Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫಾರ್ಟಿ ಒನ್ ಇಂದಿನ ಸಂಚಿಕೆಯಲ್ಲಿ ಚಂದನ ವಿಧಿ ಇಲ್ಲದೆ ಶಾಲಿನಿ ಅಕ್ಕ ಆ ಹುಡುಗಿ ಲವ್ವರ್ಗೆ ಕಾಲ್ ಮಾಡಿ, ಅದ್ಯಾರೋ ರಾಜ್ ಅಂತ ಗಾಯತ್ರಿನ ಲವ್ ಮಾಡ್ತಿದ್ದೀನಿ, ಅವಳು ನನ್ನ ಲವ್ ಮಾಡಿ ಈಗ ಎಸ್ಕೇಪ್ ಆಗಿದ್ದಾಳೆ ಅಂತ ಹೇಳಿ ಅವನು ಯಾರೋ ಇನ್ನೊಬ್ನು ಬಂದಿದ್ದ. ಅವನು ಹುಡುಗಿರ್ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡ್ದ ಗೊತ್ತಾ? ಅವನು ಏನೇ ಲವ್ ಮಾಡಬೇಕಾಗಿದ್ರೆ ಬೇಕಾಗಿದ್ನಾ, ಇವನು ಇವಾಗ ಬೇರೆಯವನು ಸಿಕ್ಕಿದ್ದಾನೆ ಅಂತ ಇವನು ಬೇಡ ಆದ್ನಾ ಅಲ್ವಾ ಅಂತ ಏನೋ ಏನೇನೋ ಬೈದು ಎತ್ಕೊಂಡು ಹೋದ್ರು ಅಂತ ಹೇಳಿದ್ರು ಎಂದಳು. ಮುಂದೆ ಬೇಸರದ ಮುಖದಲ್ಲಿ ಚಂದನ, ಪಾಪ ಆ ಹುಡ್ಗ ಆ ಗಾಯತ್ರಿನ ಹುಡುಕಿ ಕೊನೆಗೆ ಅವನಿಗೆ ವಿಷಯ ಗೊತ್ತಾಗಿದೆ, ಗಾಯತ್ರಿ ಮದುವೆ ಈಗಾಗಲೇ ರಾಜನ್ನ ಹುಡುಗನ ಜೊತೆ ಆಗಿದೆ ಎಂದು. ಅದನ್ನೇ ಶಾಲಿನಿ ಅಕ್ಕನಿಗೆ ಕಾಲ್ ಮಾಡಿ ಹೇಳ್ದ. ನಾನಾಗ ಅಲ್ಲೇ ಶಾಲಿನಿ ಅವರ ಮನೆಯಲ್ಲೇ ಇದ್ದಿದ್ದು. ಅವರು ಹಾಗೆ ಹೇಳಿದ ಮಾತು ಕೇಳಿ ಶಾಕ್ ಆಯ್ತು ಗೊತ್ತಾ. ಏನ್ ನಡೀತಿದೆ ಅಂತ ವಿಚಾರಿಸಿದಾಗ ಗಾಯತ್ರಿ ಬಗ್ಗೆ ಎಲ್ಲ ಹೇಳಿದ್ರು. ಆ ಹುಡುಗಿ middle class family, final year degree. ಅವರಿಗೂ ಆ ರಾಜ್ ಅನ್ನೋನಿಗೂ ಇದೇ ರೆಸ್ಟೋರೆಂಟ್ನಲ್ಲಿ ಜಗಳ ಆಗಿತ್ತು. ಕುಡಿದ ಮತ್ತಲ್ಲಿ ರಾಜ್ ಮಿಸ್ಬಿಹೇವ್ ಮಾಡಿದ ಅಂತ ಕೆನ್ನೆಗೆ ಹೊಡೆದಿದ್ರಂತೆ ಆ ಗಾಯತ್ರಿ. ಹಾಗೆ ಅಲ್ಲೇ ಇದ್ದ ಗಾಯತ್ರಿ ಅವರ ಲವರ್ ಕೂಡ ಬಂದು ರಾಜ್ಗೆ ಚೆನ್ನಾಗಿ ಹೊಡೆದಿದ್ದಾರೆ. ಅದೇ ಕಾರಣಕ್ಕೆ ಇವತ್ತು ಆ ಥರ ಗಲಾಟೆ ಮಾಡಿದ್ದಾನೆ ಎಂದು. ಅವತ್ತು ಯಾವ ದಿನ ಗೊತ್ತಾ? Valentine's day. ಅವತ್ತೇ ನಿಮ್ಮನ್ನ ಫಸ್ಟ್ ಟೈಮ್ ನೋಡಿದ್ದು. ಹಾ, ಆ ರೆಸ್ಟೋರೆಂಟ್ ಯಾರ್ದು ಎಂದಳು. ವಿಕಾಸ್ ಇನ್ನೂ ಕನ್ಫ್ಯೂಸ್ನಲ್ಲೇ, ಅದು ರಾಹುಲ್ ಡ್ಯಾಡ್ದು ಅಂದ. ಚಂದು, ಎಸ್, ಅದನ್ನ ನಿಮ್ಮ ಮನೆಗೆ ಬಂದಾಗ ರಕ್ಷಾ ಹೇಳಿದ್ಲು ನಮ್ಮ ರೆಸ್ಟೋರೆಂಟ್ಗೆ ಹೋಗೋಣ ಅಂತ. ರಾಘವೇಂದ್ರ ರೆಸ್ಟೋರೆಂಟ್ ಅಂದಾಗಲೇ ನನಗೆ ಡೌಟ್ ಬಂದು ಅದರ ಅಡ್ರೆಸ್ ಕೇಳಿದೆ. ನಾನು ನೋಡಿದ್ದು ಅವಳು ಹೇಳಿದ್ದು ಎರಡು ಒಂದೇ ಅಂತ ಗೊತ್ತಾಯಿತು. ಇವಾಗ ಹೇಳಿ, ಇನ್ನು ಮುಂದೆ ವಿಚಾರಿಸಿ ಯಾಕೆ ಹಾಗೆ ಮಾಡಿದ್ರಿ ಎಂದಳು ಹುಬ್ಬುಗಂಡಿಗೆ. ವಿಕಾಸ್, ಇದು ನನಗೆ ಮರ್ತೇ ಹೋಗಿದ್ದೆ, ಆದರೆ ಎಂದು ಅದು ಚಂದು ರಾಜ್ ಹೇಳಿದ, ಆ ಹುಡುಗಿ ಇವನು ಒಂದು ವರ್ಷ ಲವ್ ಮಾಡಿದ್ರು, ಮತ್ತೆ ಈಗ ಬೇರೆ ಹುಡುಗನ ಜೊತೆ ಓಡಾಡ್ತಿದ್ದಾಳೆ ಅಂತ. ಅವನು ಅವಳಿಲ್ಲದೆ ನಾನು ಇರಲ್ಲ ಎಂದು ರಾತ್ರಿ ಬಾರಿನಲ್ಲಿ ಕೂತು ಹೇಳ್ತಿದ್ದ. ಬೆಳಿಗ್ಗೆನೇ ನಾವೆಲ್ಲ ಮಾತಾಡಿ ಇಬ್ರಿಗೂ ಮದುವೆ ಮಾಡಿದ್ರೆ ಆ ಹುಡುಗಿ ಇವನನ್ನು ಬಿಟ್ಟು ಹೋಗಲ್ಲ ಅಂತ ಡಿಸೈಡ್ ಮಾಡಿ ಅವಳನ್ನು ಫಾಲೋ ಮಾಡಿದಾಗ ಅವಳು ಬಂದಿದ್ದು ರಾಹುಲ್ ರೆಸ್ಟೋರೆಂಟ್ಗೆ. ಸೊ ಅಲ್ಲಿ ಯಾರೂ ಏನು ಕೇಳಲ್ಲ, ನಾನು ಹೋದ್ರೆ ಅಂತ ಗೊತ್ತಿದ್ರಿಂದ ಆ ಹುಡುಗಿನ ಮೊದಲು ಕೇಳಿದ್ರೆ.
ಆ ಹುಡುಗಿ ರಾಜ್ ಕಣ್ಣಿಗೆ ಹೊಡೆದ್ಲು, ಅದಕ್ಕೆ ಕೋಪ ಬಂದು ರಾಜ್ಗೆ ಎತ್ತಾಕೊಳ್ಳೋ ಇವಳನ್ನ, ಮದುವೆ ಆದರೆ ಅದೇ ಬೇರೆಯವನು ಇವಳ ಲೈಫ್ಗೆ ಬರ್ತಾನೆ ಎಂದು ಕೋಪದಲ್ಲಿ ಆ ಹುಡುಗಿಗೆ ಬೈದು ಕರ್ಕೊಂಡೋಗಿ ಮದುವೆ ಮಾಡಿಸ್ತೋ ಎಂದು ತಲೆ ಕೆಳಗೆ ಮಾಡದ. ಚಂದು, ಸೊ ನಿಮಗೆ ಒಂದು ಹುಡುಗಿ ಮೋಸ ಮಾಡಿದ್ಲು ಅಂತ ಬೇರೆ ಹುಡುಗಿರು ಹಾಗೆ ಇರ್ತಾರೆ ಅಂತ ನಿಮಗೆ ನೀವೇ ಡಿಸೈಡ್ ಮಾಡಿ ಆ ಹುಡುಗಿ ಏನು ಹೇಳ್ತಿದ್ದಾಳೆ ಅನ್ನೋದನ್ನ ಕೇಳಿಸ್ಕೊಳ್ದೆ ಕೈ ಕಟ್ಟಿ ಬಾಯಿಗೆ ಬಟ್ಟೆ ತುರುಕಿ ಕರ್ಕೊಂಡೋಗಿ ಮದುವೆ ಮಾಡಿಸಿದ್ರೆ ಅಲ್ವಾ ಅಂದ್ಲು ಕೋಪದಲ್ಲೇ. ವಿಕಾಸ್ ತಪ್ಪಿತಸ್ಥನಂತೆ ಮುಖ ಮಾಡಿ ಹ್ಞೂ ಎಂದು ತಲೆ ಆಡಿಸ್ದ. ಚಂದು, ಆಮೇಲೆ ನಿನ್ನ ಫ್ರೆಂಡು ಎಲ್ಲೋದ ಆ್ಯಂಡ್ ಅವರಿಬ್ರು ಹೇಗಿದ್ರು ಅಂತ ವಿಚಾರಿಸಿದ್ರ ಅಂದ್ಲು. ವಿಕಾಸ್, ಹಾ ಅವನು ಅವನಿದ್ದ ರೂಮ್ಗೆ ಕರ್ಕೊಂಡು ಹೋದ, ಅವನ ಜೊತೆ ಇದ್ದವರು ಎಲ್ಲರೂ ರೂಮ್ ಕ್ಲೀನ್ ಮಾಡಿ ಹುಡುಗಿಗೆ ಸ್ವಲ್ಪ ಬಟ್ಟೆ ಮತ್ತು ದಿನಸಿ ಎಲ್ಲ ತಂದರು, ನಾನು ಡ್ಯಾಡ್ ಕಾಲ್ ಮಾಡಿದ್ರು ಅಂತ ಬಂದ್ಬಿಟ್ಟೆ ಎಂದ. ಚಂದು, ಆಮೇಲೆ ಅಂದ್ಲು. ಆಮೇಲೆ ಒಂದು ವಾರದ ಮೇಲೆ ಆ ಹುಡುಗಿ ಜೊತೆ ಮುಂಬೈಗೆ ಹೋಗಿದ್ದಾನೆ ಅಂತ ಗೊತ್ತಾಯಿತು ಅಂದ ವಿಕಾಸ್. ಚಂದು ಇನ್ನೂ ಗಂಭೀರವಾಗಿ ಆಮೇಲೆ ಅಂದ್ಲು. ವಿಕಾಸ್ ತಲೆ ತಗ್ಸೆ, ಅದು ಆ ಹುಡುಗಿ ಒಂದು ಮಂತ್ ಆದಮೇಲೆ ಸೂಸೈಡ್ ಮಾಡ್ಕೊಂಡ್ಲಂತೆ ಅಂತ ವಿಷಯ ಗೊತ್ತಾಯಿತು. ಆಮೇಲೆ ನಾನು ರಾಜ್ಗೆ ಕಾಲ್ ಮಾಡಿದ್ದಕ್ಕೆ ಅವಳು ಯಾವಾಗಲೂ ನೀ ಅಂದರೆ ಇಷ್ಟ ಇಲ್ಲ, ನಾನು ಬೇರೆ ಹುಡುಗನನ್ನು ಲವ್ ಮಾಡ್ತಿದ್ದೇನೆ ಎಂದು ಬೈದು ಜಗಳ ಮಾಡ್ತಿದ್ಲಂತೆ. ಒಂದಿನ ನಾನು ಬೈದೆ ಇಲ್ಲೇ ಇರಬೇಕು ಅಂತ, ಅದಕ್ಕೆ ಅವಳು ಸೂಸೈಡ್ ಮಾಡ್ಕೊಂಡಿದ್ದಾಳೆ, ನಾನು ಕೆಲಸ ಮುಗಿಸ್ಕೊಂಡು ಬರೋದ್ರೊಳಗೆ ಎಂದ ಚಂದು ಮುಖ ನೋಡಿದ. ಚಂದು ಕೋಪದಲ್ಲಿ, ಎಲ್ಲ ಸುಳ್ಳು, ಬ್ಲಡಿ ರಾಸ್ಕಲ್, ಅವನು ಚೆನ್ನಾಗೇ ಹ್ಯಾಕ್ಟ್ ಮಾಡಿದ್ದಾನೆ, ಅವನು ಒಳ್ಳೆಯವನಲ್ಲ, ಅವನು ಇದೇ ಥರ ಎಷ್ಟೋ ಹುಡುಗಿರ ಜೊತೆ ರಿವೆಂಜ್ ತೀರಿಸ್ಕೊಂಡಿದ್ದಾನೆ, ಅದು ನಿಮಗೆ ಗೊತ್ತಿಲ್ಲ. ಆ ಹುಡುಗಿ ಸೂಸೈಡ್ ಮಾಡ್ಕೊಂಡಿದ್ದು ನಿಜ, ಆದರೆ ಕಾರಣ ಅವನೇ. ಅವನು ಕೊಟ್ಟ ಚಿತ್ರಹಿಂಸೆಗೆ ಅವಳು ತನ್ನೆಲ್ಲ ನೋವನ್ನು ಅವರ ಅಪ್ಪ ಅಮ್ಮನಿಗೆ ಹೇಳಿ ಸೂಸೈಡ್ ಮಾಡ್ಕೊಂಡಿದ್ದಾಳೆ ಎಂದು ಕಣ್ ತುಂಬಿಕೊಂಡು ಚಂದು, ಆ ಹುಡುಗಿ ಕನ್ಸೀವ್ ಆಗಿದ್ಲಂತೆ, ಹರ್ಷ ಅವಳ ಲವ್ವರ್, ಇಬ್ಬರಿಗೂ ಮದುವೆ ಫಿಕ್ಸ್ ಆಗಿತ್ತಂತೆ. ಹುಡುಗ ಅನಾಥ ಪಾಪ, ತುಂಬ ಕನ್ಸು ಕಟ್ಟಿ ಪುಟ್ಟದೊಂದು ಮನೆ ಮಾಡಿದ್ದಾನೆ. ಆದರೆ ಆ ಮನೆಯಲ್ಲೇ ಹುಡುಗನಿಗೆ ಚೆನ್ನಾಗಿ ಹೊಡೆದು ಅವನು ಜೀವನ ಪರ್ಯಂತ ಹುಚ್ಚಂತರ ಹಾಗೆ ಇರೋ ಹಾಗೆ ಮಾಡಿದ್ದು ನಿಮ್ಮ ಫ್ರೆಂಡ್ ಆ ರಾಸ್ಕಲ್ ರಾಜ್ ಎಂದು ಕೋಪದಲ್ಲಿ ನುಡಿದು ಕಣ್ಣೀರು ಹರಿಸುತ್ತಿದ್ದ ಹುಡುಗಿ ನೋಡಿದ ವಿಕಾಸ್ ನಿಜಕ್ಕೂ ನಂಬಲಾರದೆ ಏನು ಮಾಡುದು ಅನ್ನೋ ಗೊಂದಲದಲ್ಲೇ ಚಂದು ಕಡೆನೇ ನೋಡ್ದ. ವಿಕಾಸ್, ಚಂದು ನನಗೆ ಇದೆಲ್ಲ ಗೊತ್ತಿಲ್ಲ ಚಂದು, ನನ್ನ ಒಂದು ತಪ್ಪು ನಿರ್ಧಾರದಿಂದ ಇಂದ ದೊಡ್ಡ ತಪ್ಪಾಗಿದೆ ಅಂತ ಊಹೆ ಕೂಡ ಮಾಡಿಲ್ಲ. ನಾನು ಯಾವತ್ತೂ ಯಾರಿಗೂ ತಪ್ಪಿಲ್ಲದೆ ಕೆಟ್ಟದ್ದು ಮಾಡಿಲ್ಲ. ಆದರೆ ಕೋಪದಲ್ಲಿ ಅವತ್ತು ಅವನು ಹೇಳಿದ್ದೆ ನಿಜ ಅಂತ ತಿಳ್ಕೊಂಡು ಅವನಿಗೆ ನಾನು ಸಪೋರ್ಟ್ ಮಾಡಿದೆ. ಅವನು ರಿವೆಂಜ್ ತೀರಿಸ್ಕೊಳ್ಳೋಕ್ಕೆ ಲವ್ ಅನ್ನೋ ನಾಟಕ ಮಾಡಿದ್ದ ಅಂತ ಗೊತ್ತಾಗಲಿಲ್ಲ. ಕುಡ್ದಿದ್ರಿಂದ ನನಗೆ ಆ ಹುಡುಗಿ ಮಾತು ಕೇಳೋ ಪೇಷನ್ಸ್ ಇರಲಿಲ್ಲ, ಸಾರಿ ಅಂದ. ಚಂದು ಮುಖ ನೋಡ್ತಾ ವಿಕಾಸ್, ಚಂದು ಮತ್ತೆ ನೀನು ರಾಹುಲ್ ಹತ್ರ ನಾನು ಕೋಪಕ್ಕೆ ಟ್ರೀಟ್ಮೆಂಟ್ ತಗೋತಿದ್ದೀನಿ ಅಂತ ಟ್ಯಾಬ್ಲೆಟ್ ತಗೋಬೇಕು ಕೋಪ ಬಂದಾಗ ಎಂದು ಹೇಳಿದ್ಯಲ್ಲ, ಅದೆಲ್ಲ ಹೇಗೆ ಗೊತ್ತು ಅಂದ ತುಸು ಕ್ಯೂರಿಯಸ್ನಲ್ಲೇ. ಚಂದು ಮೂತಿ ಸೊಟ್ಟ ಮಾಡಿ, ಇದೆಲ್ಲ ಇನ್ಸಿಡೆಂಟ್ ನಡೆದ ಮೇಲೆ ಮತ್ತೆ ನಾನು ಶಾಲಿನಿ ಅಕ್ಕನನ್ನು ಮೀಟ್ ಮಾಡೋಕ್ಕೆ ಆಫ್ಟರ್ ಒನ್ ಮಂತ್ ಬಿಟ್ಟು ಬಂದಿದ್ದೆ. ಆಗ ಹರ್ಷ ಮತ್ತು ಗಾಯತ್ರಿ ಅವರ ಬಗ್ಗೆ ಶಾಲಿನಿ ಅಕ್ಕ ಹೇಳಿದ ಮೇಲೆ ನಾನು ಹರ್ಷರನ್ನು ನೋಡಬೇಕು ಅಂತ ಮೆಂಟಲ್ ಹಾಸ್ಪಿಟಲ್ಗೆ ಬಂದು ಹರ್ಷರನ್ನು ನೋಡಿಕೊಂಡು ಬರುವಾಗ ನಿಮ್ಮನ್ನು ಅಲ್ಲೇ ನೋಡಿದೆ. ನೀವು ಯಾವುದೋ ಕನ್ಸಲ್ಟಿವ್ ರೂಮ್ಗೆ ಹೋಗಿದ್ದು ನೋಡಿ ಫಾಲೋ ಮಾಡಿ ಬಂದೆ. ಅಲ್ಲಿ ನೀವು ಮತ್ತು ಡಾಕ್ಟರ್ ಮಾತಾಡಿದ್ದು ಗೊತ್ತಾಯಿತು, ನೀವು ಟ್ರೀಟ್ಮೆಂಟ್ ತಗೊಳ್ತಿದ್ದೀರಾ ಅಂತ. ನೀವು ಹೇಳಿದ್ರಲ್ಲ ಕೋಪ ಬಂದರೆ ನನಗೆ ನನ್ನೇ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ ಅಂತ ಹೇಳುತ್ತಿದ್ದನ್ನು ಕೇಳ್ಕೊಂಡಾಗ ಆ ಡಾಕ್ಟರ್ ಆ ಹುಡುಗಿ ಮೇಲಿರೋ ಕೋಪ ಕಡಿಮೆ ಮಾಡ್ಕೊಳ್ಳಿ, ಒಂದು ಕೆಲಸ ಮಾಡು, ನೀನು ಎಲ್ಲಾದರೂ ಒಳ್ಳೆ ಟ್ರಿಪ್ಗೆ ಹೋಗಿ ಮತ್ತು ಮಾರ್ನಿಂಗ್ ರೆಗ್ಯುಲರು ಮೆಡಿಟೇಷನ್ ಮಾಡೋದು ಬಿಡಬೇಡ, ಮತ್ತು ಜಾಸ್ತಿ ಟೆಂಪರ್ ರೈಸ್ ಆದರೆ ಆ ಟ್ಯಾಬ್ಲೆಟ್ ತಗೋ, ರೆಗ್ಯುಲರ್ ಬೇಡ ಎಂದಿದ್ದು ಕೇಳ್ಕೊಂಡೆ. ನೀವು ಹೊರಗೆ ಬರೋದು ನೋಡಿ ನಾನು ಸುಮ್ಮನೆ ದೂರ ಇದ್ದೆ, ನೀವು ನನ್ನ ಮುಂದೆನೇ ಹೋದ್ರಿ. ಆಗ ನಿಜಕ್ಕೂ ಎಷ್ಟು ಕೋಪ ಆಯಿತು ಗೊತ್ತಾ, ನೀವು ಸಿಕ್ಕಿದ್ರೆ ನಾಲ್ಕು ಬಾರಿಸ್ಬೇಕು ಅಂದ್ಕೊಂಡಿದ್ದೆ. ಆದರೆ ಈಗಾಗಲೇ ನೀವೇ ತುಂಬ ಸಫರ್ ಆಗ್ತಿದ್ದೀರಾ ಅಂತ ಗೊತ್ತಾಗಿ ನನ್ನ ಕೋಪನ ನಾನೇ ಕಂಟ್ರೋಲ್ ಮಾಡಿಕೊಂಡು ಬಂದೆ ಅಂದ್ಲು. ಚಂದು ಮಾತು ಕೇಳಿದ ವಿಕಾಸ್ ಅವಳನ್ನೇ ಕನ್ಫ್ಯೂಸ್ನಲ್ಲೇ ಅದೇ ಅಂದ್ಕೊಂಡೆ, ಈ ಕಣ್ಣು ಈ ಮೂಗುತಿನ ಎಲ್ಲೋ ನೋಡಿದ್ದೀನಿ ಅನ್ನಿಸ್ತಿತ್ತು, ಎಲ್ಲಿ ಅನ್ನೋ ಐಡಿಯಾ ಇರಲಿಲ್ಲ. ಇವಾಗ ಗೊತ್ತಾಯಿತು, ಎಲ್ಲೋ ಹಾಸ್ಪಿಟಲ್ನಲ್ಲೇ ನೋಡಿದ್ದೀನಿ ಅಂತ ಯೋಚಿಸಿ ಮನದಲ್ಲೇ ನೋಡಿದು ಚಂದು ಮುಖ ನೋಡಿ, ಅಂದರೆ ನನ್ನ ಬಗ್ಗೆ ಎಲ್ಲ ಗೊತ್ತಿದ್ದು ನನ್ನ ಮೇಲೆ ಕೋಪ ಇದ್ದರು ಯಾಕೆ ಮದುವೆಗೆ ಒಪ್ಕೊಂಡೆ ಅಂದ ತುಸು ಗಂಭೀರವಾಗಿ. ವಿಕಾಸ್ ಪ್ರಶ್ನೆಗೆ ಚಂದು ತುಸು ಉಪ್ಪು ಗಂಟಿಗೆ, ಯಾರಿಗೆ ಗೊತ್ತಿತ್ತು ನೀವೇ ಅವರು ಅಂತ, ನಮ್ಮ ಅಪ್ಪನ ಫ್ರೆಂಡ್ ಮಗ ಅಂತ ಅಮ್ಮ ಹೇಳಿದರು. ನಾನು ನಿಮ್ಮ ಫೋಟೋ ಕೂಡ ನೋಡಿದೆ, ಒಪ್ಕೊಂಡೆ. ಅಮ್ಮ ತೋರ್ಸೋಕೆ ಬಂದರು, ನಾನೇ ನೋಡಲಿಲ್ಲ. ಯಾಕೆ ಗೊತ್ತಾ, ಅಪ್ಪ ಮಾವನ ಬಗ್ಗೆ ತುಂಬ ಹೇಳ್ತಿದ್ರು ಯಾವಾಗಲೂ, ತುಂಬ ಒಳ್ಳೆಯವರು, ಕಷ್ಟ ಜೀವಿ, ಮತ್ತು ನಿಮ್ಮ ಅಪ್ಪನಿಗೆ ಹೆಣ್ಣು ಮಕ್ಕಳಂದರೆ ತುಂಬ ಇಷ್ಟ ಇತ್ತಂತೆ. ನೀವು ಹುಟ್ಟಿದ ಮೇಲೆ ಅತ್ತೆಗೆ ಮತ್ತೆ ಮಕ್ಕಳಾಗಲ್ಲ ಅಂತ ಗೊತ್ತಾಗಿ ಅವ್ರಿಗೆ ತುಂಬ ಬೇಜಾರಾಗಿತ್ತಂತೆ. ನಾನು ಆಗಿನ್ನೂ ಆರು ವರ್ಷ ಇದ್ದಾಗ ಮಾವ ಅಪ್ಪನನ್ನು ನೋಡೋಕ್ಕೆ ಮನೆಗೆ ಬಂದಾಗ ನನ್ನ ನೋಡಿ ನಮ್ಮ ಮನೆಗೆ ಕಳಿಸು, ನಾನೇ ನೋಡ್ಕೋತೀನಿ ನನ್ನ ಮಗಳ ಥರ ಅಂತ ಕೇಳಿದ್ದು ನೋಡಿ ಅಪ್ಪ ಸೀರಿಯಸ್ ಆಗಿ, ಇಲ್ಲಪ್ಪ ನನ್ನ ಮಗಳನ್ನು ನನ್ನ ಬಿಟ್ಟು ಎಲ್ಲೂ ಕಳಿಸಲ್ಲ, ಆಗೊಂದು ವೇಳೆ ಅವಳು ಹೋಗ್ಬೇಕಂದ್ರೆ ಅದು ಮದುವೆ ಆದ್ಮೇಲೆ, ಎಂದಷ್ಟೇ ಹೇಳಿದ್ದಕ್ಕೆ ಮಾವ ಆಗಲೇ ನಿನ್ನ ಮಗಳನ್ನ ನನ್ನ ಮಗನಿಗೆ ಕೊಟ್ಟು ಮದುವೆ ಮಾಡು, ಆಗ ನನ್ನ ಆಸೆ ನೆರವೇರುತ್ತೆ ಅಂತ ಹೇಳಿದ್ರಂತೆ. ಆಗ ಅಪ್ಪ ನಗುತ್ತಾ ನೋಡೋಣ ಮುಂದೆ ಅವರ ಹಣೆ ಬರಹ ಹೇಗಿರುತ್ತೆ ಅಂತ ಹೇಳಿ ನಗ್ತಿದ್ರಂತೆ. ಯಾವಾಗಲೂ ನನಗೆ ಅಪ್ಪ ಹೇಳಿದ್ರು ಈ ಮಾತನ್ನ. ಆಗ ಹೇಳಿದ್ದು ನಮ್ಮ ವಿಷಯದಲ್ಲಿ ನಿಜ ಆಯಿತು. ನಿಮ್ಮನ್ನ ನಾನು ನೋಡಿದ್ದೆ ನಮ್ಮಿಬ್ಬರ ಎಂಗೇಜ್ಮೆಂಟ್ ದಿನ. ಅಲ್ಲಿಯವರೆಗೂ ನೀವು ಯಾರು ಅನ್ನೋ ಐಡಿಯಾ ಇರಲಿಲ್ಲ. ನಿಮ್ಮನ್ನು ನೋಡಿ ನಿಜಕ್ಕೂ ನನಗೆ ಶಾಕ್ ಆಗಿತ್ತು, ಇಂಥೋರು ದೇವರಾಜ್ ಮಗನ ಅಂತ. ನನಗೆ ಮುಂದೆ ಏನು ಮಾಡೋದು ಎಂದು ತಲೆಗೆಟ್ಟೋಗಿತ್ತು. ಯಾರ ಹತ್ರ ಹೇಳೋದು ಅಂತ ಗೊತ್ತಾಗ್ಲಿಲ್ಲ. ಒಂದು ಕಡೆ ಅಮ್ಮ ನನ್ನ ಹತ್ರ ಜೀವನದಲ್ಲೇ ಫಸ್ಟ್ ಟೈಮ್ ಒಂದು ಮಾತು ನಡೆಸ್ಕೊಡು ಅಂತ ಕೇಳಿ, ದೇವಕಿಯವರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ನಿಮ್ಮ ಅಪ್ಪನ ಫ್ರೆಂಡ್ ಒಳ್ಳೆ ಹುಡುಗ, ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ನಮ್ಮ ಬಗ್ಗೆ ಎಲ್ಲ ಗೊತ್ತು, ಒಪ್ಕೊ ಮಗಳೇ ಅಂತ ಹೇಳಿದರು. ಆಗ ಓಕೆ ಅಂದಿದ್ದೆ. ಆದರೆ ನಿಮ್ಮನ್ನ ನೋಡಿದ ಮೇಲೆ ಗಣೇಶನ ಮೇಲೆ ಎಲ್ಲ ಭಾರನ ಹಾಕಿ ಒಪ್ಕೊಂಡೆ. ನೀವು ಮನಸ್ಸಿಲ್ಲದ ಮನಸ್ಸಲ್ಲಿ ಉಂಗುರ ಹಾಕಿದ್ರೆ ಅವತ್ತೇ ಗೊತ್ತಾಯ್ತು ನನ್ನ ಫ್ಯೂಚರ್ ಹೇಗಿರುತ್ತೆ ಅಂತ. ಫಸ್ಟ್ ನೈಟ್ನಲ್ಲಿ ನೀವು ಬೈತೀರಾ ಅನ್ನೋದು ಗೊತ್ತಿತ್ತು. ಯಾಕೆ ಹೇಳಿ, ನಿಮಗೆ ಇದೆಲ್ಲ ಇಷ್ಟ ಇಲ್ಲ ಅಂತ ಮೊದಲೇ ನನಗೆ ಗೊತ್ತಿತ್ತು. ಆದರೆ ಅಷ್ಟು ಕೆಟ್ಟದಾಗಿ ಬೈತೀರಾ ಅಂತ ಅಂದ್ಕೊಂಡಿರ್ಲಿಲ್ಲ. ಅವತ್ತು ಶಾಲಿನಿ ಅಕ್ಕ ಅವನು ಎಷ್ಟು ಕೆಟ್ಟದಾಗಿ ಹುಡುಗಿರ ಬಗ್ಗೆ ಬೈದ ಗೊತ್ತಾ ಅಂದಿದ್ರು. ಆ ಕ್ಷಣ ನನಗೆ ಗೊತ್ತಾಯ್ತು ಅಂತ ಹೇಳಿ ಅವತ್ತೇ ನಿಮ್ಮ ಹತ್ರ ಮಾತಾಡಬೇಕು ಅಂದ್ಕೊಂಡೆ. ಆದರೆ ನೀವು ಹೇಳಿದ್ ನೋಡಿ ಕೋಪ ಬಂದು ತಡ್ಕೊಂಡು ಎಲ್ಲ ಸಹಿಸ್ಕೊಂಡೆ. ಯಾಕೊತ್ತಾ, ಅತ್ತೆ ಮಾವನಿಗೋಸ್ಕರ ಅಷ್ಟೇ. ಅವರು ನಾನು ಹೋದ ಎರಡು ದಿನಕ್ಕೆ ತುಂಬ ಹಚ್ಕೊಂಡಿದ್ರು ನನ್ನ. ಅವರಿಗೆ ನಾನು ಸೊಸೆ ಅನ್ನೋದಕ್ಕಿಂತ ಮಗಳು ಅನ್ನೋ ಪ್ರೀತಿ ಜಾಸ್ತಿ ಇತ್ತು. ನಿಮಗೆ ಗೊತ್ತಾ, ಚೇತನ್ ಅಣ್ಣನ ಹತ್ರ ಅತ್ತೆ ಮಾವ ಮಾತಾಡಿದ ಕೇಳ್ಕೊಂಡೆ. ಅವಳು ನಮ್ಮನೆ ಸೊಸೆ ಅಲ್ಲ, ಮಗಳು. ನಿನಗೆ ನಿನ್ನ ತಂಗಿ ಬಗ್ಗೆ ಚಿಂತೆ ಬೇಡ, ನಮಗೆ ನನ್ನ ಮಗನಿಗಿಂತ ಒಂದು ಕೈ ಹೆಚ್ಚು ಇಷ್ಟ ಚಂದು. ಅವಳೆಲ್ಲ ಕಷ್ಟ ಸುಖ ಇನ್ ಮುಂದೆ ನಮ್ಮದು. ಅವಳಿಗೆ ಅತ್ತೆ ಮಾವ ಹಾಗೆ ಅಲ್ಲ, ಅಪ್ಪ ಅಮ್ಮನಾಗಿ ನಾವು ನೋಡ್ಕೊಳ್ತೇವೆ. ಇದಕ್ಕೆ ಸಾಕ್ಷಿ ದಯಾನಂದೆಂದು ನಮ್ಮಪ್ಪನ ಫೋಟೋ ಹಿಡಿದು ನಿನಗೆ ಕೊಟ್ಟ ಮಾತು ಇನ್ ಮುಂದೆ ನಾನು ನಡೆಸ್ತೇನೆ, ನಿನ್ನ ಮಗಳು ಇನ್ ಮುಂದೆ ನನ್ನ ಮಗಳು ಎಂದು ಮಾತಾಡಿದರು. ಇದೊಂದು ಕಾರಣಕ್ಕೆ ನಿಮಗೆ ಹೆಂಡತಿ ಆಗದಿದ್ರು ಅವ್ರಿಗೆ ಸೊಸೆಯಾಗಿ ಆ ಮನೆಯಲ್ಲಿ ಇದ್ದಿದ್ದು. ಬದಲಾಗ್ತಾರೆ, ನಿಮ್ಮ ಹಳೆ ಹುಡುಗಿ ಕೆಡಿಸಿದ್ದ ಮನಸ್ಸನ್ನ ನಾನು ಸರಿ ಮಾಡಬೇಕು ಎಂದು ನಿರ್ಧರಿಸಿದೆ. ಅದಕ್ಕೆ ತಕ್ಕಂತೆ ನೀವು ನನಗೆ ಬೇರೆ ಕಾಲುಂಗುರ ಹಾಕಿದ್ರಿ. ಆಗ ನಿಜಕ್ಕೂ ನಾನು ನಂಬಿದ್ದೆ. ಆದರೆ ನೀವು ಅವತ್ತು ರಾಜ್ ಜೊತೆ ಮತ್ತೆ ಮಾತಾಡಿದ್ರಿ, ಏನಂತ ನೆನಪಿದ್ಯಾ? ಸ್ವಲ್ಪ ಪ್ರೀತಿ ತೋರಿಸಿದ್ರು ಸಾಕು ಬಿದ್ದೋಗ್ತಾರೆ, ಆಮೇಲೆ ಇದ್ದೇ ಇದೆಯಲ್ಲ ಎಂದು ನಗುತ್ತಾ, ಪ್ರೀತಿ ಇಲ್ಲದೆ ಮದುವೆ ಆದವ್ರಿಗೆ ಮಕ್ಕಳೇ ಆಗಲ್ವಾ ಎಂದು. ಅದನ್ನು ಕೇಳಿ ನೀವು ಎಷ್ಟು ಕೆಟ್ಟೋರು ಅಂತ ಗೊತ್ತಾಯ್ತು. ಬರೀ ನಾಟಕ.
ನಾಟಕ ಎಲ್ಲ ಬರೀ ನಾಟಕ ಅಂತ ಗೊತ್ತಾಯ್ತು ನನಗೆ. ಅದರಂತೆ ನೀವು ತುಂಬ ಚೆನ್ನಾಗಿ ಹಾಡಿದ್ರಿ, ಕೇರ್ ಮಾಡಿದ್ರೆ ಹ್ಯಾಕ್ ಮಾಡಿಕೊಂಡು. ಆದರೆ ಎಷ್ಟು ದಿನ, ಒಂದಿಲ್ಲ ಒಂದಿನ ಒರಿಜಿನಲ್ ಫೇಸು ಹೊರಗೆ ಬರಲೇಬೇಕಲ್ವಾ? ಆಗಲೇ ನೀವು ನನಗೆ ಹಂಗಿಸಿ ಬೈಯೋದು, ಅತ್ತೆ ಮಾವನ ಮುಂದೆ ಒಂಥರ, ಹಿಂದೆ ಇನ್ನೊಂಥರ ಇರುತ್ತಾ ಚೆನ್ನಾಗೇ ಆ್ಯಕ್ಟ್ ಮಾಡಿದ್ರಿ. ಕೊನೆಗೆ ನಾನೇ ಸೋತು ನಿಮ್ಮ ಟಾರ್ಚರ್, ನಿಮ್ಮ ಹೊಡೆತನ ಸಹಿಸ್ಕೊಳಕ್ ಆಗದೆ ಆ ಮನೆಯೇ ಬಿಟ್ಟು ಬಂದೆ ಎಂದು ದೊಡ್ಡ ನಿಟ್ಟುಸಿರು ಬಿಟ್ಟು ಕಣ್ಣೀರು ಒರೆಸ್ಕೊಂಡ್ಳು. ವಿಕಾಸ್ ನಿಂತಲ್ಲೇ ಕುಸಿದು ಕೆಳಗೆ ಸೇತುವೆಗೆ ಹೊರಗೆ ಕೂತು, ಅಂದರೆ ನಾನು ಇಷ್ಟು ದಿನ ಹೇಳಿದ್ದೆಲ್ಲ ನಾಟಕ ಅಂದ್ಕೊಂಡ್ಲಾ? ಅಂದರೆ ನಾನು ನಾನು ತೋರಿಸಿದ ಪ್ರೀತಿ ಸುಳ್ಳ? ನಾನು ನಾನು ಕಂಡ ಕನಸು ಎಂದು ಅಳಲು ಆಗದೆ ಬೀಳಲು ಆಗದೆ ನೋವಲ್ಲಿ ಮಾತು ಬರದೆ ಹಾಗೆ ಮನಸ್ಸಲ್ಲೇ ಹೇಳ್ಕೊಳ್ತಾ ಜಡದಂತೆ ಕೂತ. ಚಂದು ಕೊಟ್ಟ ಶಾಕ್ನಿಂದ ಅವನ ಮೈಂಡ್ ಪೂರ್ತಿ ಬ್ಲಾಕ್ ಆಗಿತ್ತು. ಏನು ಮಾಡೋದು, ಹೇಗೆ ಹೇಳೋದು ಇವಳಿಗೆ ಎಂದು ಮನಸ್ಸಲ್ಲೇ ರೋಧಿಸ್ತಿದ್ದ. ಚಂದು ಶಿವನ ಮುಖ ನೋಡಿ, ನಿಮ್ಮೆಲ್ಲ ತಪ್ಪಿಗೆ ಶಿಕ್ಷೆ ಬೇಕು ಅಂದರೆ ಅಲ್ವಾ, ಅದು ಇದೆ. ನಿಮ್ಮ ತಪ್ಪು ಸರಿ ಮಾಡೋಕ್ಕೆ ಆಗಲ್ಲ, ನಾನು ನಿಮಗೆ ಕ್ಷಮೆ ಕೊಡಲ್ಲ ಎಂದು ಕೋಪದಿಂದ ಮನದಲ್ಲೇ, ನಿಮ್ಮೆಲ್ಲ ಡೌಟು ಕ್ಲಿಯರ್ ಅಲ್ವಾ? ಕ್ಲಿಯರ್ ಆಗಿದ್ರೆ ಮನೆಗೆ ಹೋಗೋಣವಾ ಅಂದು ಅವನ ಮುಂದೆ ಪಾಸಾಗಿ ಹೋಗಿ ದೂರ ನಿಂತ್ಲು. ಜೀವನ್ಗೆ ಬೆನ್ನಾಕೆ. ವಿಕಾಸ್ ಅವಳು ಹೋದ ದಾರಿಯನ್ನು ನೋಡಿ, ಚಂದು ನಿನ್ನ ಮನಸ್ಸಲ್ಲಿ ನನಗೆ ಯಾವ ಸ್ಥಾನನೂ ಇಲ್ವಾ? ಅಂದರೆ ನಾನು ನಿನ್ನ ನಿಜವಾಗ್ಲೂ ಪ್ರೀತಿ ಮಾಡಿದ್ದೇನೆ ಕಣೆ, ನಾನು ಹ್ಯಾಕ್ ಮಾಡಿಲ್ಲ. ನೀನು ಎಷ್ಟು ಇಷ್ಟ ಅಂತ ಹೇಳೋಕೆ ನನಗೆ ಸಾಧ್ಯ ಆಗ್ತಿಲ್ಲ, ಅಷ್ಟು ಇಷ್ಟ. ಹೇಗಾಗ್ತಿದೆ ಗೊತ್ತಾ, ನಿಜವಾಗ್ಲೂ ಜೋರಾಗಿ ಕೂಗಿ ಹೇಳಬೇಕು, ನಾನು ನಿನ್ನ ಮನಸಾರೆ ಇಷ್ಟಪಟ್ಟೆ ಅಂತ. ಕಣ್ಣಲ್ಲಿ ನೀರನ್ನು ಒರೆಸ್ಕೊಂಡು, ಈ ವಿಕಾಸ್ ಜೀವನದಲ್ಲಿ ಖುಷಿ ಅನ್ನೋದೇ ಬರದಿಲ್ಲ ಅನ್ಸುತ್ತೆ ಆ ದೇವರು ಎಂದು ಕಣ್ಮುಚ್ಚಿ ಅವಳು ಬಂದಾಗಿಂದನೂ ತನ್ನ ಜೀವನವನ್ನು ನೆನಪಿಸ್ಕೊಂಡು, ಗಣೇಶ ನೀನು ತುಂಬ ಕಿಲಾಡಿ, ನನಗೆ ಇಷ್ಟ ಇಲ್ದಿದ್ರೂ ಇವಳ ಜೊತೆ ಮದುವೆ ಮಾಡಿಸ್ದೆ, ನಾನು ಬಯಸ್ದೆ ಅವಳನ್ನ ನನ್ನ ಜೀವನಕ್ಕೆ ತಂದೆ, ಅವಳಿಂದ ನಾನು ಬದಲಾಗಿ ನನ್ನ ಮನಸ್ಸಲ್ಲಿ ಪ್ರೀತಿ ಹುಟ್ಟೋ ಹಾಗೆ ಮಾಡಿದೆ. ಆದರೆ ಈಗ ನನ್ನ ಪರೀಕ್ಷೆ ಮಾಡ್ತಿದ್ಯಾ ಗಣಪ, ನೋ ಚಾನ್ಸ್. ನನ್ನ ಪ್ರೀತಿ ಸುಳ್ಳಲ್ಲ, ಅವಳ ಮನಸ್ಸಲ್ಲಿ ನನ್ನ ಬಗ್ಗೆ ಪ್ರೀತಿ ಹುಟ್ಟೋವರೆಗೂ ಕಾಯ್ತೀನಿ, ನೀನ್ ನೀನು ನೋಡು ಎಂದು ಕತ್ತೆತ್ತಿ ಮೇಲೆ ಚಂದ್ರ ನಿಲ್ಲದ ಬಾನ ನೋಡಿ, ಅವಳಿಲ್ಲದ ನನ್ನ ಲೈಫ್ ಕೂಡ ಹೀಗೆ, ಈ ಚಂದನ ಇಲ್ಲದೆ ವಿಕಾಸ್ ಕೂಡ ಇಲ್ಲ, ಅವಳಿಂದ ದೂರ ಇರೋದು ಅಂದರೆ ಒಂದು ರೀತಿ ಮೂಗು ಬಾಯಿ ಮುಚ್ಚಿದಾಗ ಉಸಿರಾಡಲು ಕಷ್ಟಪಡೋ ಹಾಗೆ ಆ ಫೀಲಿಂಗ್. ಆದರೆ ನನಗೆ ನಂಬಿಕೆ ಇದೆ, ಇಷ್ಟು ದಿನದಿಂದ ನೋಡಿದ್ದೀನಿ ಅವಳನ್ನ, ಅವಳ ಮನಸ್ಸಲ್ಲಿ ನನ್ನ ಮೇಲೆ ಪ್ರೀತಿ ಇದೆ, ಅವಳಿಗಾಗಿ ಕಾಯ್ತೀನಿ, ಅವಳ ಜೊತೆಲೇ ನಿನ್ನ ಸನ್ನಿಧಾನಕ್ಕೆ ಬರ್ತೀನಿ, ನೋಡು ಗಣಪ ನೀನುವೇ ಎಂದು ಕಣ್ಣೊರೆಸ್ಕೊಂಡು ಎದ್ದು ಅಲ್ಲಿಂದ ಹೋಗ್ತಾನೆ. ಎಂದಿನಂತೆ ಕತೆ ಮುಂದುವರಿಯೋದು. ನಿಮಗೆ ಈ ಸಂಚಿಕೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.